Open hair ಬಿಟ್ಕೊಂಡು ಕೂದಲು ಹಾರಾಡಿಸ್ಕೊಂಡು ಏರಿಯಾದಲ್ಲಿ ಓಡಾಡ ಬೇಡ, ಜೀವ ಝಲ್ಲಂತದೆ, ಬಾಡಿ ಹೀಟ್ ಆಯ್ತದೆ. ಓಪನ್ ಹೇರು ಬಿಟ್ಕೊಂಡು ಕೂದಲು ಅಲ್ಲಾಡಿಸ್ಕೊಂಡು ಏರಿಯಾದಲ್ಲಿ ಓಡಾಡ ಬೇಡ. ಅಯ್ಯ ಪಾಪ, ಇರಕ್ಕ ಗಿರಣಿ ಬರ್ತಾನಂತಿತ್ತು. ಏನು ಬರ್ತಾಳೆ, ಏನು ಮಾಡ್ತಾಳ? ತಡಿ, ಕರಿತೀನಿ. ನಾನು ಒಬ್ಬಾಕೆಗೇನಿ, ಬ್ಯಾಸರ ಆಕತ್ ಗಿರಣಿ ಮಠ ಹೋಗಾಕ. ಇರಕ್ಕ, ಇರಕ್ಕ. ಯಾಕ್ಲೇ ನಿರ್ಮಲ, ಎದಕ್ಕೆ ಒದ್ರಾತಿದ್ದಿ? ಇರಕ್ಕಿಲ್ಲಕಿ, ಇದಕ್ಕೂ ಆಕಿ ಹುಬ್ಬಳ್ಳಿ ಹೋಗ್ಕನಂದಿದ್ಲ, ಹೋಗಿದ್ದಾಳೆ ಏನ್ ಒಟ್ಟ ಮನ್ಯಾಗಿಲ್ಲ. ಆ ಹುಡುಗರು ಸಾಲಿಗೆ ಹೋಗ್ಯಾವು, ಯಾರಿಲ್ಲ ಅವ್ರ ಮನ್ಯಾಗ. ಹೌದಾ? ಇಲ್ಲಿ ಬಿಡ, ಆಕಿ ಗಿರಣಿಗೆ ಹೋಗ್ಬೇಕಾರ ಕರಿ ನಿರ್ಮಲ, ನಾನು ಬರ್ತಾನೆ ಅಂದಿದ್ಲ. ಮತ್ತೆ ನಮ್ಮ ಅತ್ತಿ ಜೋಳ ಹಸ್ ಮಾಡಿ ಕೊಟ್ಟು ಕಳ್ಸಿದ್ಲವ, ಗಿರಣಿಗೆ ಹಾಕಿಸ್ಕೊಂಬರಕ್ ಹೊಂಟಿದ್ಯಾ. ಹಂಗಾರ ಬರ್ತಾಳೆ ಏನ? ನಾನು ಒಬ್ಬಾಕೆ ಅದಕ್ಕೆ ಹೇಳಂದಿದ್ಲಲ್ಲ, ಕರ್ಯಾಕಂತೇಳಿ ಕರೆದೆ. ಅಯ್ಯ ಹೌದನ? ಗಿರಣಿ ಹೊಂಟಿನ? ನಾನು ಬರ್ತೇನೆ ತಡಿ. ಗೋಧಿ ಹಸ್ ಮಾಡಿಟ್ಟನಿ, ತಗೊಂಬರ್ತಾನೆ, ನಿಂತ್ಕೋರ ಇಲ್ಲೇ. ಆಕಿ ಇರಕ್ಕಿಲ್ ತಗೋ, ಆಕಿ ಬಂದ್ಮೇಲೆ ಹೇಳ್ತಾನಂತ ಬೇಕಂದ್ರ. ಹ್ಞೂ, ಲಗುನ ಬಾರವ. ಮತ್ತ ಅಲ್ಲಿ ಗಿರಣಿ ಕದ ಹಾಕ್ತಾನಂತ 5 ಗಂಟೆಗೆ. ಏಕಶಾಳ ಮತ್ತಿ ಮತ್ತೆ ಬೈಕೊಂಡ್ ನಿಂದಿರ್ತಾಳ ಆಕಿ. ಪಟ್ಟನ್ ತಗೊಂಡ್ ಬಾ. ಅಯ್ಯ ಆತ್ ತಡಿ, ಹಸ್ಮ ಇಟ್ಟನೆ, ಎಲ್ಲ ಬುಟ್ಟ ಹಾಕಿಟ್ಟನೆ. ಒಂದಿಟ್ಟು ಹಿತ್ಲ ಬಗಲ ಕದ ಹಾಕೊಂಡಕ್ಕೆ ಬರ್ತಾನಂತ ನಮ್ಮ ಅತ್ತಿಗೆ ಹೇಳಿ. ಅಲ್ಲ, ಈರಕ್ಕ ಹುಬ್ಬಳ್ಳಿ ಎದಕ್ಕೆ ಹೋಗಿದ್ದಾಳ? ನಮ್ಮ ಅತ್ತಿ ಮುಂದೆ ಹೇಳೋಕಿದ್ಲು. ಎದಕ್ಕೆ ಹೋಗೈತೆ ಏನು ಪಾಪ. ಮಕ್ಕಳ ಸಂಬಂಧ ಅಡ್ಡಾಡ್ತದ ಹಂಗ, ರೊಕ್ಕ ಸಂಬಂಧ ಅಲ್ಲಿ ಇಲ್ಲಿ. ಹೋಲ್ ಬಿಡ, ಬಂದ್ಮೇಲೆ ಹೇಳಿದ್ರತ್. ಮತ್ತೇನು ಮಾಡ್ತೀನಿ? ಈಕಿ ಬರ್ತಾನಂತಾಳ, ಎಷ್ಟೊತ್ತಿ ಬರ್ತಾಳೆ ಇವ ಈಕಿ? ಸುಮ್ಮನೆ ಹೋಗ್ಯಾರ ಬಿಡ್ಲೆ ನಾನು. ಮತ್ತೆ ಹಿಂದಗಡೆ ನಮ್ಮ ಅತ್ತಿ ಕಡೆ ಹಚ್ಚಿ ಹಚ್ಚಿ ಬಿಡಿಸ್ಕೊಳ್ಳೋದಾಗಿತ್ತು ಬಾಳೆ. ಹೊರಗೆ ಹಾಕ್ತಾಳೆ ನಾನು ಇವತ್ತು ಹಿಟ್ಟು ಹಾಕ್ಸ್ಕೊಂಬರ್ಲಿಲ್ಲ ಅಂದ್ರೆ ಆಕಿ. ಪರಿಮಳ, ಲಘು ಬಾರ ಯವ್ವ, ಎಷ್ಟೊತ್ತು ಮಾಡ್ತೀನಿ ನೀನು? ಮತ್ತೆ ನಮ್ಮ ಅತ್ತಿ ಬೈತಾಳಲ್ಲಿ. ಲಘು ಲಘು ಬಾ, ಮತ್ತೆ ಸಂಜೆ ಕಸ ಹೊಡಿಬೇಕು, ಬಾಂಡೆ ತಿಕ್ಬೇಕು, ಎಲ್ಲ ಮಾಡ್ಬೇಕು ನಾನು. ನಡಿ, ಹೋಗೇ ಬಿಡೋಣಂತ. ಆತ್ ನೋಡು. ಅಲ್ಲ, ಇರಕ್ಕನ್ ಕರೆದಿದ್ದೆ ಚಲೋ ಆತ್ ಬಿಡು. ನಾನು ಹಂಗಾರ ಬಂದಾಗೈತೆ ಏನಂತೇಳಿ ಗಿರಣಿ ಸುಮ್ಮನೆ ಬಿಟ್ಟಿದ್ ನೀವ, ನಾಳೆ ಹಾಕಿಸ್ಕೊಂಬಂದ್ರಾತಂತೇಳಿ. ಮತ್ತೆ ನೀವು ಹೊಂಟಿದ್ ನೋಡಿ, ಈಗ ಹೋದ್ರ ಹತ್ರ ಅಂತೇಳಿ ಬಂದೆ ಮತ್ತೆ. ಯಾಯವ್ವ, ನಾವು ಜೋಳ ತೊಳ್ಯಾಕತ್ತ 3 ದಿನ ಹೊತ್ತಾಗೈತಿ, ಒಣಗವಲ್ಲವು ಅವು. ಈ ಮಳಿ ಒಂದ್ ಗಂಟೆ ಬಿದ್ದುಬಿಟ್ಟತ್ತಲ್ಲ ಕಡೆ. ಈಗ ಮತ್ತೆ ನಿನ್ನೆ ನಮ್ಮ ಮತ್ತೆ ಹಂಗೋಟ್ ಹಿಂಗೋಟ್ ಮಾಡಿ ಒಣಗಿಸಾಳ. ಅದಕ್ಕೆ ಹಿಟ್ಟ ಇಲ್ಲ ಮನ್ಯಾಗ, ಜೋಳದ ಹಿಟ್ಟ ಖಾಲಿ ಆಗೈತಿ. ಈರಕ್ಕರ ಮನ್ಯಾಗ ಒಂದು ಕಾಲ್ಪು, ಸುಬ್ಬಮ್ಮರ ಮನ್ಯಾಗ ಒಂದು ಕಾಲ್ಪು, ಮನ್ಯಾಗ ಬರೇ ಒಂದ್ ಪಡಿ ಹಿಟ್ಟು ಅವ್ರು ಇವ್ರ ಮನ್ಯಾಗ ಇಸ್ಕೊಂಡು ರೊಟ್ಟಿ ಮಾಡಿ ಬರೀ ಹಿಂಗಾಗೈತಿ. ಅದ್ರ ಸಂಬಂಧ ನಮ್ಮ ಮತ್ತೆ ಹಾಕಿಸ್ಕೊಂಬ ಹಾಕಿಸ್ಕೊಂಬ ಅಂತ ಗಂಟೆ ಬಿದ್ದಿದ್ಲು. ಅದಕ್ಕೆ ಬಂದೆ ನಾನು. ನಡಿ ಹೋಗುನ್ ಬಾ, ಹೊತ್ತಾಕತಿ. ಅಯ್ಯ, ಗಿರಣಿ ಹೊಂಟ್ರನ? ಚಲೋ ಆತ್ ಬಿಡು, ನಾನು ಇಲ್ಲಿ ಬಂದಿದ್ದು. ಅಂದಂಗ ನಮ್ದೊಂದಿಟ್ಟು ಗಿರಣಿ ಹಾಕಿಸ್ಕೊಂಬರ್ತಿತ್ತೇವ ಗೋಧಿ. ಹಂಗ ಕೊಡ್ಲೇನೆ, ಹಾಕಿಸ್ಕೊಂಬರ್ತೀರ್ನ ಯಾರ ಒಬ್ರು ಇಬ್ರಾಗ? ಇವ ನನಗಂತ ಹಿಡ್ಕೊಳಕ್ ಆಗೋದಿಲ್ವಾ? ಅಲ್ಲ, ಇವ ಇಷ್ಟ ಕೊಂಡದವ, ಮತ್ತೆ ನಿಂದೆಲ್ಲ ಹಿಡ್ಕೊಲ್ ನಾನು. ಯಾಕ, ನಿನಗೇನಾಗೈತಿ? ಹಾಕಿಸ್ಕೊಂಬರ್ಬೇಕಿಲ್ಲ ಹೋಗಿ. ಹಂಗಲ್ಲ ತಂಗಿ, ಹೆಂಗಂದ್ರೆ ನೀವು ಇಬ್ರು ಹೊಂಟ್ರಲ್ಲ, ನಂದೊಂದಿಟ್ಟು ಒಯ್ರೆ, ಹಾಕಿಸ್ಕೊಂಬರ್ರಿ. ಹಂಗ್ಯಾಕೆ ಮಾಡ್ತೀರಿ? ಏ ಪರಿಮಳ, ಒಯ್ಲೆ ನೀನು. ಆಕಿ ನಿರ್ಮಲ ಒಲ್ಲೆ, ನೀನಾರ ಒಯ್. ಇವ ನನ್ಗ ಇವನ್ ನೆಗಕೊಂಡು ಹೋಗೋದ ಹೆಂಗಂತ ಹತೈತಿ. ಈಗ ಹೊಂಟಿದ್ಕ ಹಂಗ ನಾ ಹೊಂಟೇನಿ ಈಗ, ಮತ್ತೆ ಅಲ್ಲಿ ಒಬ್ಬಾಕಿಗೆ ಹೋಗಕ್ ಆಗೋದಿಲ್ಲ ಅಂತೇಳಿ. ನೀನ ತಾಂಬ, ಏನಕತಿ?
ಇವ ಪರಿಮಳ, ನೀ ಬರ್ತಿಲ್ವಾ? ಬಡ ಬಡ, ನಮ್ಮತ್ತೆ ಬೈತಾ ಸುಳ್ಳ. ನಾ ಒಳೆ ಇಲ್ಲಿ ಬಂದು ನಿಂತಿ ಬಿಡುವ. ಇಷ್ಟೊತ್ತಿಗೆ ಗಿರಣಿ ಹೋಗಿದ್ದೆ. ಸರಿ, ನಾ ಹೋಗ್ಕಲ್ವ, ನೀ ಏನಾರು ಮಾಡ್ಕೊಂತ ನಿಂದ್ರ. ಅಯ್ಯ, ಹಂಗ್ಯಾಕ್ ಮಾಡ್ದಿ? ತಡಿ ಏನ್ ನಿರ್ಮಲ, ತಡಿ, ನಾನು ತಗೊಂಬರ್ತಾನಂತ, ಇಲ್ಲ ನಿಂದ್ರ. ಅಲ್ಲ ನೋಡು, ಎಷ್ಟು ಬರಿಕೆ ತಾಳಿಕಿ. ಹಾಂ, ತನಗೇನಾಗಿದ್ದಿತ್ತು? ನಮ್ಮ ಕೈ ಕೊಡತ್ತಾಳ ನೋಡು. ಅದಕ್ಕೆ ನಾನು ಅಂದೆ, ಮತ್ತು ನಾ ಅಂದಿದ್ದು ಕರೆಕ್ಟ್ ಐತಿಲ್ಲ? ಹೋಲ್ ಬಿಡವ, ನಮಗೆ ಬೇಕಾಗೈತಿ ಅಂತ ಹೊತ್ಕೊಂಬರ್ಬೇಕಿಲ್ಲ, ನಮ್ಗೆ ಹೇಳ್ತಾ. ನೀನು ಬೇಷ ಅಂದಿ ನೋಡಕಿ, ಸುಮ್ಮನೆ ಬರ್ಲಿಕ್ಕೆ ಮಾಡ್ತಾನಕಿ. ಅಲ್ಲ, ಬರೀ ಹಿಂಗೆ ಎದಕ್ಕಾರ ಹೊಂಟ್ರ, ಏ ನಮ್ಗೊಂದು ಇರ್ತಾಂಬರೇವ, ನಮ್ದೊಂದು ಇಟ್ಟು ಮಾಡ್ಕೊಂಬರೇವ ಅಂತೇಳಿ ಬರೀ ಹಿಂಗೆ ನೈಸ್ ಮಾಡಿ ಇದು ಮಾಡ್ತಾಳ ಆಕಿ. ಬರ್ಲಿ ಸುಮ್ಮನೆ ಆಕಿ. ನೋಡಕಿನ ಎಷ್ಟಿದ್ದ ಅಲ್ಲ, ಯಾರಿಗಾರ ಮಾಡ್ದಂಗೆ ನನಗೆ ಮಾಡಕ್ ಬರ್ತಾಳ ನೋಡಕಿ. ಬರ್ಲಿ ಸುಮ್ಮನೆ ತಾನ ಹೊತ್ಕೊಂಡು. ಮತ್ತೆ ನೀನು ಪಂಚಮಿಗೆ ಊರಿಗೆ ಹೋಗ್ಬೇಕನ್ನ ತವ್ರ ಮನೆಗೆ? ಆಗ ಯವ್ವ, ಎಲ್ಲಿ ಹೋಗ್ತಿದ್ದಿ? ನಿನ್ಗೆ ಗೊತ್ತೈತಿಲ್ಲ, ನಮ್ಮ ಮತ್ತೆ ಕಳಿಸ್ತಾಳ ನಾನು. ಯಾವಾಗ ಕಳ್ಸಾಳಕಿ? ಬರೇ ಇಲ್ಲೇ ಸಾಯ್ದ ನೋಡ್ ನಾ ಗಂಡನ ಮನ್ಯಾಗ. ಏನು ಒಂದು ಹಬ್ಬ ಅನ್ನಂಗಿಲ್ಲ, ಹುಣ್ಣಿಮೆ ಅನ್ನಂಗಿಲ್ಲ. ಸಾಕು ಸಾಕಾಗೋಗೈತೆ ನನಗಂತೂ ಚಲಮ. ಒಂದು ವರ್ಷ ತವ್ರ ಮನ್ಯಾಗ ಮಾಡ್ಬೇಕಂತಾನೆ ಬರೇ ಇದೆ ಸಡಗ್ರ ನೋಡು. ಹೌದು ಬಿಡ ಯವ್ವ, ನಿಮ್ಮ ಅತ್ತಿನ ಕಳ್ಸೋದೇ ಇಲ್ವಾ ಯವ್ವ? ಆಕಿ ಯಾಕೆ ಹಂಗೆ ಮಾಡ್ತಾಳೆ ಏನು? ಕಳಿಸ್ಬೇಕು ಒಂದು ವರ್ಷ ಅಲ್ಲಿ, ಒಂದು ವರ್ಷ ಇಲ್ಲಿ. ನಿಮ್ಮ ಅತ್ತೆ ಆದ್ರೆ ವಿಚಿತ್ರದವ, ಏನಾರ ಹೇಳಕ್ ಹೋದ್ರೆ ಮತ್ತೆ ನಮಗ ಒಂದು ಏನಾರ ಅಂತ ಕಳಿಸ್ತಾ. ಹಂಗಾಕಿ ಆಕಿ ಆಕಿ ಮಾಡಿದ್ದಾಕಿ ಸರಿ ನೋಡುವ. ಒಟ್ಟೆ ಆಕಿಗೆ ಯಾರು ಏನು ಹೇಳಬಾರ್ದು. ನಾವೆಲ್ಲ ಮಾಡಿದ್ದು ಆಕಿಗೆ ಸರಿ ಕಾಣೋದಿಲ್ಲ. ಆಕೆ ಏನು ಮಾಡ್ತಾಳ ಅದ ಕರೆ. ಈಕೆ ನೀವ ಬರಲೇ ಇಲ್ಲಲ್ಲ ಬಸಣ್ಣಿ, ಎಷ್ಟೊತ್ತು ಮಾಡಿಲ್ಲ? ಕರೆದ್ರ ಕರಿ ಪರಿಮಳ ಆಕಿನ. ನಾನಾರ ಹೊಕ್ಕನವ ಇವ. ನೀವೇನ ನಿನ್ನ ಸಂಬಂಧ ನಿಂದ್ರದಾತ, ಮತ್ತೆ ಅಕ್ಕಿ ಸಂಬಂಧ ಏನು ಬರೀ ಇಲ್ಲ ನಿಂದ್ರಲ್ಲನ? ಅಯ್ಯಯ್ಯ, ನಾನು ಇನ್ನೂ ಆರೇ ಇಲ್ಲಿ ತಗೋರಿ ಅವು, ನೀವೇ ಹೋಗಿ ಹಾಕಿಸ್ಕೊಂಬೋಗ್ರಿ. ಬ್ಯಾಡ, ನಾ ಬೇಕಂದ್ರೆ ನಾಳೆ ಹೊಕ್ಕಂತ ತಗೋ. ಹೋಗಿ ನಿರ್ಮಲ. ಅಲ್ಲ, ಇದನ್ನ ಮೊದ್ಲೇ ಹೇಳ್ಬೇಕಿಲ್ಲ ನೀನು? ನಾ ಇಷ್ಟೊತ್ತಿಗೆ ಗಿರಣಿಯಾಗಿರ್ತಿದ್ದೆ. ಈಗ ಇಷ್ಟೊತ್ತನ ನಿಮ್ಮ ಬಾಗಲ್ದಾಗ ನಿಂದ್ರಿಸಿಲ್ಲೇ ರೋಡ್ನ್ಯಾಗ, ಈಗ ಬಂದು ಹೇಳ್ತಾಳಿಕಿ. ಏನದಿಯ ನೀನು? ಗೊತ್ತಾಗೋದಿಲ್ಲ ನಿನಗೆ? ಅಯ್ಯ, ಏನಾತ್ ತಗೋರ ಯವ್ವ, ತೆಗ್ದಿರ್ತ ಹೋಗಿ ಗಿರಣಿ. ನನಗೇನು ಗೊತ್ತು? ನಾನು ನಿಮ್ಮ ಜೊತೆ ಬರ್ಬೇಕು ಬಿಡ ಅಂತ ಹಾಕಿಸ್ಕೊಂಬರಕಂತ ಮಾಡಿದ್ದೆ. ಮತ್ತು ಅದು ಹಿಂಗಾಗಿತ್ತು, ನನಗೇನು ಗೊತ್ತು? ಒಣಗಿಲ್ ತಗೋ, ನಾನು ನಾಳೆ ಹಾಕಿಸ್ತಾನೆ, ನೀವು ಹೋಗ್ರಿ. ನಿರ್ಮಲ, ಈಗ ನಾವು ಹೋದ್ರು ಅಲ್ಲಿ ಮಠ ಸುಳ್ಳ ವಾಪಸ್ ಬರೋದಾಕತಿ. ಬ್ಯಾಡ್ ತಗೋಲೇವ, ನಾಳೆ ಹಾಕಿಸ್ಕೊಂಬಂದ್ರಾತ್. ಹೌದಲ್ಲ, ಹೊತ್ತ ಭಾಳ ಆತು. ಎಲ್ಲಿ ಕದ ಹಾಕಿರ್ತಾನೆ ಏನೋ. ಕರೆನ ಐತ್ ಬಿಡುವ, ಅಲ್ಲಿ ಮಠ ಹೋಗಿ ಏನು ಬರೋದು? ವಾ, ಆದ್ರೆ ನಮ್ಮ ಅತ್ತಿಗೆ ಏನು ಹೇಳಿ ನಾನು? ಅಲ್ಲ, ಇಷ್ಟಕೊಂಡ ಹೊತ್ತನ ಎಲ್ಲಿ ಹೋಗಿದ್ದೆ, ಏನು ಮಾಡಿದ್ದೆ ಅಂದ್ರೆ ಏನು ಹೇಳಿ ನನ್ನ ಪರಿಮಳ? ಮತ್ತೀಗ ಹೋದ್ರೂ ಏನು ಹಾಕಿಸ್ಕೊಂಬರೋದು ಆಗೋದಿಲ್ಲ, ಸುಳ್ಳ ಖಾಲಿ. ಎದಕ್ಕೆ ಹೋಗ್ಬೇಕು ಅಲ್ಲಿ ಮಠ? ಹೊತ್ತಾಗೈತಿ ಈಗ, ತಣ್ಣಗ ನಾಳೆ ಹೋಗೋ ನಡಿಲೇವ. ನಿಮ್ಮ ಅತ್ತಿಗೆ ಹೇಳು, ಹೋಗಿ ಏನಾರ ಒಂದು ಹೇಳು. ಅವ್ವ, ಏನು ಹೇಳ್ಬೇಕು ಪರಿಮಳ ಆಕೆಗೆ? ಬಾಯಾಗಿಟ್ಟ ಹೊಡ್ತಾಳವ ಯವ್ವಾಕಿ ನಾನು. ಅಲ್ಲ, ತುಸು ಹೊತ್ತಾತ ಇಲ್ಲಿ ನಿಂತು ನಾ ಒಳ್ಳೆ ಕರಿಯಾಕ ನಿಂತು ಬಿಡುವ. ಇರಕ್ಕನ ತಣ್ಣಗ ಹೋಗಿದ್ರೆ ಗಿರಣಿ ಮುಟ್ಟಿ ಹಿಟ್ಟು ಹಾಕ್ಸ್ಕೊಂಡು ಮನೆಗೆ ಹೋಗಿದ್ದೆ ನಾನು. ಅವ್ವ, ಏನಂತಾಳೆ ಏನೋ ನಮ್ಮ ಅತ್ತಿ. ಏ, ಮತ್ತೇನಾರ ಒಂದು ಹೇಳಿ ಹೋಗು. ಇಲ್ರಿ ಅತ್ತೆರ, ಹೋಗಿದ್ಯಾ, ಗಿರಣಿ ಕಥ ಹಾಕಿತ್ತದ ಅಂತ ಹೇಳ್ಬಿಡು. ಮತ್ತೇನು ಮಾಡ್ತಿದ್ದಿ?
ಅಷ್ಟ ಹೇಳ್ಬೇಕು ಇನ್ನು ಮತ್ತೇನೈತಿ? ಆ ತಗೋ ಹೋಕನಗರ್ ಮನೆಗೆ. ಅಲ್ಲ, ಎಷ್ಟೊತ್ತಾತಕಿ ಗಿರಣಿಗೆ ಹೋಗಿ ಬರ್ಲೇ ಇಲ್ಲಲ್ಲ? ಒಂದ್ ತಾಸು ಆತ. ಏ ಅಲ್ಲರ, ಯಾರ ಮನ್ಯಾಗ ಕುಂತ್ಲ, ಏನ್ ಮಾಡಿದ್ಲ? ಈ ಕಡೆನೂ ಕಾಣುವಲ್ಲ, ಆ ಕಡೆನೂ ಕಾಣುವಲ್ಲ. ಯಾರ ಮನೆಗೆ ಹೋಗಿ ಕುಂತ್ಲೇ ಇದೆ ಹೊತ್ತು ಮುಣಿಗಿ? ಏನು ಗಿರ್ನ್ಯಾಗ ಗದ್ಲೈತೆ ಏನು? ಹಬ್ಬ ಒಂದೈತಲ್ಲ ಮುಂದೆ, ಅದನ್ನ ಇದನ್ನ ಹಾಕ್ಸಕ್ ಬಂದಿರ್ತಾರ ಮಂದಿ. ಗದ್ಲಿರ್ಬೇಕು, ಪಾಳೆ ಏನಾರ ಹಚ್ಚೈತೆ ಏನು ಪಾಪ. ತಡಿ, ಕಸಾರ ಹೊಡಿತೀನಿ. ಸಂಜೆ ಕಸ ಹೊತ್ತು ಮುಣಗಾಕ್ ಬಂತೆ, ಮತ್ತೆ ಎಷ್ಟೊತ್ತಿಗೆ ಬರ್ತೈತೆ ಏನು. ಹಾಯ್ ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಂಗ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೋತಾನಂತ. ಹಂಗ ತುಂಬ ಸಪೋರ್ಟ್ ಮಾಡಾತ್ತೀರಿ, ಎಲ್ಲರಿಗೂ ಕಮೆಂಟ್ ಹಾಕ್ತಾರೆ, ಎಲ್ಲರಿಗೂ ತುಂಬ thank you so much. ನನಗೆ ಹಿಂಗ ದಿನ ನಿಮ್ದು ಪ್ರೋತ್ಸಾಹ ಇರ್ಬೇಕು. ಮತ್ತು ಒಳ್ಳೆ ನನಗೆ ಕಮೆಂಟ್ ಹಾಕ್ಕೊಂತ ಲೈಕ್ ಮಾಡ್ಕೊಂತ ಇರ್ರಿ. ನಾ ಇನ್ನೂ ಚಲೋ ಚಲೋ ವಿಡಿಯೋ ಮಾಡಿ ಹಾಕ್ತೇನಂತ. ಈ ವಿಡಿಯೋ ನಾನು ನಾಳೆ ಕಂಟಿನ್ಯೂ ಮಾಡ್ತೇನೆ ರೀ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡ್ಕೋಬೇಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತಾನಂತ.